ನನ್ನ ಹೆಸರು Bama. ತಿರುನಲ್ವೇಲಿ ಜಿಲ್ಲೆ ಯಾಕೋಬ್ ನಗರದಲ್ಲಿ ನಾವಿದ್ದೀವಿ. ನಮ್ಮ ಯಜಮಾನರು ಡ್ರೈವರ್ ಕೆಲಸ ಮಾಡ್ತಾರೆ. ನಮ್ಗೆ 2011ರಲ್ಲಿ ಮದುವೆ ಆಯಿತು. 11 ವರ್ಷಗಳ ಕಾಲ ನಮಗೆ ಮಕ್ಕಳಿರಲಿಲ್ಲ. ಆದರೆ 11 ವರ್ಷದ ಕಾಲದಲ್ಲಿ ತುಂಬ ವೇದನೆಗಳನ್ನ ಅನುಭವಿಸಿದ್ದೀನಿ. ಎಲ್ಲಾದರೂ ಒಂದು ಕಡೆ ಹೋಗೋಕ್ಕಾಗದೇ ಇರೋ ಪರಿಸ್ಥಿತಿ. ಹೋಗಿದ ಕಡೆ ಎಲ್ಲ ಇವ್ರಿಗೆ ವಯಸ್ಸು ಏಜು ಆಗ್ತಾನೇ ಇದೆ, ಇನ್ನೆಲ್ಲಿ ಇವ್ರಿಗೆ ಮಕ್ಕಳಾಗುತ್ತೆ ಅಂತ ಹೇಳೋ ಪರಿಸ್ಥಿತಿ ಇತ್ತು. ಮದುವೆ ಕಾರ್ಯಕ್ಕೆ ಹೋದರೂ ಕೂಡ ನೀವೆಲ್ಲ ಯಾಕೆ ಬರಬೇಕು ಇಲ್ಲಿಗೆ, ನಿಮಗೆ ಮಕ್ಕಳಿಲ್ವಲ್ಲ ಅನ್ನೋರು. ಹಾಗೆ ನೀವೇನಾದರೂ ಫಂಕ್ಷನ್ ಮಾಡೋಕ್ಕಾಗುತ್ತಾ ಅಂತ ಹೇಳೋ ಮಟ್ಟಿಗೆ ಕಷ್ಟ ಅನುಭವಿಸಿದ್ದೀನಿ. ಕೆಲವೊಂದು ಸಲ ಒಂಟಿಯಾಗಿ ಕೂತ್ಕೊಂಡು ಯೋಚನೆ ಮಾಡುವಾಗ ನಾವೆಲ್ಲ ಲೋಕದಲ್ಲಿ ಯಾಕೆ ಬಾಳಬೇಕು ಅನ್ನೋ ಪರಿಸ್ಥಿತಿಲಿ ಕಷ್ಟಪಟ್ಟಿದ್ದೆಲ್ಲ ಇದೆ.
ಚಿಕ್ಕ ವಯಸ್ಸಿಂದನೇ ಮಕ್ಕಳ ಜೊತೆ ತುಂಬ ಆಟ ಆಡ್ತಿದ್ದೆ. ಅದು ಏನಂತ ಅರ್ಥ ಆಗ್ದಂಗೆ ಮಾತಾಡೋವಾಗ ತುಂಬ ಚೆನ್ನಾಗಿರುತ್ತೆ. ನಾನು ಚೆನ್ನಾಗಿ ಆಟ ಆಡ್ತಿರುವೆ, ಆದರೆ ನಮಗೆ ಮಕ್ಕಳಿಲ್ದೇ ಇರೋದು ತುಂಬ ಕಷ್ಟ ಆಗೋದು.
ಹೊರಗಡೆ ಏನಾದರೂ ಮದುವೆ ಸಮಾರಂಭಕ್ಕೆ, ಹುಟ್ಟಿದ ದಿನಕ್ಕೆ, ನಾಮಕರಣಕ್ಕೆಲ್ಲ ಅಲ್ಲಿಗೆ ಹೋಗುವಾಗ ತುಂಬ ಜನ ಮಕ್ಕಳಿಲ್ದೇ ಇರೋದ್ರಿಂದ ನೀನ್ಯಾಕೆ ಇಲ್ಲಿ ಮುಂದೆ ಬಂದು ನಿಂತಿದ್ಯಾ, ಹಿಂದೆ ಹೋಗ್ಬಿಡು ಅಂತ ಎಲ್ಲ ಹೇಳಿದ್ದಾರೆ. ಆ ಥರ ಹೇಳುವಾಗೆಲ್ಲ ನಾನು ತುಂಬ ಗಾಯಗೊಂಡೆ. ಮನಸ್ಸಲ್ಲಿ ತುಂಬ ಗಾಯಗೊಂಡು ವೇದನೆಗೊಂಡು ಮನೇಲಿ ಒಂಟಿಯಾಗಿರುವಾಗೆಲ್ಲ ಅಳ್ತಾ ಇರುವೆ. ಮಕ್ಕಳಿಲ್ದೇ ಇರೋದ್ರಿಂದ ನಾವು 5 ವರ್ಷ ಟ್ರೀಟ್ಮೆಂಟ್ ತಗೊಂಡಿದ್ವಿ. ವೈದ್ಯಕೀಯದಿಂದ ನಮ್ಗೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಈ ಥರ ಕಷ್ಟವಾದಂಥ ಪರಿಸ್ಥಿತಿಲಿ 2019ರಲ್ಲಿ ಸಂತತಿ ಆಶೀರ್ವಾದ ಕೂಟನ ಬ್ರದರ್ ಇಟ್ಟಿದ್ರು. ಮಕ್ಕಳಿಲ್ದಿರೋರ್ಗಾಗಿ ನಾಲ್ಮ ಒಡಿಲಿಟ್ಟಿದ್ರು.
ಅಬ್ರಹಾಮನನ್ನು ಆಶೀರ್ವದಿಸಿದ್ದೀರ, ಇಸಾಕ ರೆಬೆಕ್ಕಳನ್ನು ಆಶೀರ್ವದಿಸಿದ್ದೀರ, ಹನ್ನಳನ್ನು ಕಟಾಕ್ಷಿಸಿದ್ದೀರ. ಒಬ್ಬೊಬ್ಬರನ್ನು ಮುಟ್ಟಿರಿ ದೇವರೇ, ಯೇಸುವಿನ ನಾಮದಲ್ಲಿ ಆಶೀರ್ವದಿಸಿರಪ್ಪ.
ಸಂತತಿ ಮೀಟಿಂಗಲ್ಲಿ ಭಾಗವಹಿಸಿದ್ವಿ. ಆಗ ನಂತರ ಮಕ್ಕಳಿಲ್ದಿರೋರು ತುಂಬ ಜನ ಬಂದಿದ್ರು. ನಾನು ನನಗೋಸ್ಕರ ಅಲ್ಲ, ಬಂದಿದ್ದವ್ರಿಗೆಲ್ಲ ಪ್ರೇಯರ್ ಮಾಡಿದೆ. ಎಸಪ್ಪ ನೀನು ಬಂದಿರೋರ್ಗೆಲ್ಲ ಅದ್ಭುತ ಮಾಡಬೇಕು ಅಂತ ಪ್ರೇಯರ್ ಮಾಡಿದೆ. ಬ್ರದರ್ ಭಾರದಿಂದ ಕಣ್ಣೀರಿಂದ ಪ್ರೇಯರ್ ಮಾಡಿದ್ರು. ಏಸಪ್ಪ ನೀವು ಬಂದಿರೋ ಎಲ್ರಿಗೂ ಅದ್ಭುತ ಮಾಡಬೇಕು ಅಂತ ಹೇಳಿ ಬ್ರದರ್ ಪ್ರಾರ್ಥನೆ ಮಾಡಿದ್ರು. ಅದೇ ಸಮಯದಲ್ಲಿ ನಾನು ಅತ್ತು ಗೋಳಾಡಿ ನಾನು ನಮ್ಮ ಯಜಮಾನರು ಕೈ ಹಿಡ್ಕೊಂಡು ಪ್ರಾರ್ಥನೆ ಮಾಡಿದ್ವು. ಮೀಟಿಂಗ್ ಮುಗಿದ್ಮೇಲೆ ಮೋಹನಣ್ಣ ಎಲ್ರಿಗೂ ಪ್ರೇಯರ್ ಮಾಡಿದ್ರು. ನಾವು ಪ್ರೇಯರ್ ಮಾಡಿ ಮನೆಗೆ ಬಂದ್ವು. 2020 ಜೂನಲ್ಲಿ ನೋಡುವಾಗ ನಾನು ಕನ್ಸೀವ್ ಆಗಿದ್ದೆ. ಇಷ್ಟೊಂದು ಇಕ್ಕಟ್ಟಿನ ಪರಿಸ್ಥಿತಿಲಿ ಏಸಪ್ಪ ನನಗೂ ಒಂದು ಅದ್ಭುತ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಹೃದಯದಲ್ಲಿ ನನಗೆ ತಾಳಲಾಗದ ಸಂತೋಷ. 2021 ಫೆಬ್ರವರಿ 27ರಲ್ಲಿ ಏಸಪ್ಪ ನಮಗೆ ಸುಂದರವಾದ ಗಂಡ್ಮಗುನ ಕೊಟ್ಟರು. ಗಂಡ್ಮಗು ಹುಟ್ಟಿದೆ ಅಂತ ಹೇಳಿದ ತಕ್ಷಣ ನನಗೆ ಅಷ್ಟು ಸಂತೋಷ. 11 ವರ್ಷಗಳು ಪಟ್ಟಂತ ಕಷ್ಟನ ದೇವ್ರು ನೀಗಿಸಿ ಸುಂದರವಾದ ಮಗು ಕೊಟ್ಟಿದ್ದಾರೆ. ಅದು ಆಟ ಆಡುವಾಗ ಚೇಷ್ಟೆ ಮಾಡೋದು ನೋಡುವಾಗೆಲ್ಲ ತುಂಬಾ ಸಂತೋಷ. ಯಾವ ಸ್ಥಳದಲ್ಲಿ ನಾನು ಅವಮಾನ ಪಟ್ನೋ ಅದೇ ಸ್ಥಳಗಳಿಗೆ ನನ್ನ ಮಗು ಕರ್ಕೊಂಡು ಹೋಗುವಾಗ ತುಂಬಾ ಸಂತೋಷ. ಅವಮಾನ ಪಟ್ಟ ಸ್ಥಳದಲ್ಲೇ ದೇವ್ರ ಮಗು ಕೊಟ್ಟು ನಮ್ಮನ್ನು ಸಾಕ್ಷಿಯಾಗಿ ನಿಲ್ಲಿಸಿದಾರಲ್ಲ ಅಂತ ಬಹಳ ಸಂತೋಷ.
ಕೆಲ್ಸಕ್ಕೋಗಿ ಬರುವಾಗ ಎಷ್ಟೇ ಕಷ್ಟ ಇದ್ದರೂ ಅದು ಮನೆಗೆ ಬಂದಾಗ ಅಪ್ಪ ಅಂತ ಕರೆದ್ರೆ ತುಂಬ ಸಂತೋಷ ಆಗುತ್ತೆ.
11 ವರ್ಷಗಳ ನಂತರ ಸುಂದರವಾದ ಗಂಡು ಮಗುವನ್ನು ಕೊಟ್ಟಂಥ ಯೇಸಪ್ಪಗೆ ವಂದನೆ.